ಗಾದೆ ಮಾತಿನ ವಿಸ್ತರಣೆ. ನೂರ ಮೂವತ್ತೇಳು. ಕಣ್ಣಿರುವ ತನಕ ನೋಟ, ಕಾಲಿರುವ ತನಕ ಓಟ. ಗಾದೆ ಮಾತುಗಳು ಜನಸಾಮಾನ್ಯರ ಆಡು ಮಾತುಗಳಾಗಿವೆ. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗುವುದಿಲ್ಲ. ಗಾದೆ ಮಾತುಗಳು ನಮ್ಮ ಹಿರಿಯರು ನಮಗೆ ಕೊಟ್ಟ ಬೆಲೆ ಬಾಳುವ ನುಡಿಮುತ್ತುಗಳಾಗಿವೆ. ಗಾದೆ ಮಾತುಗಳಲ್ಲಿ ನಮ್ಮ ಬದುಕಿನ ಸಾರವಿದೆ. ಸಂತೋಷದ ಜೀವನಕ್ಕೆ, ಯಶಸ್ಸಿಗೆ ಗಾದೆಗಳು ದಾರಿದೀಪವಾಗಿವೆ. ಗಾದೆ ಜನಮಾನಸದಲ್ಲಿ ಸ್ಥಾಯಿಯಾಗಿ ನಿಂತ ಅನುಭವದ ನುಡಿಗಳು. ಗಾದೆಗಳು ಅನುಭವದ ನುಡಿಗಳಾದುದರಿಂದ ಸತ್ಯಕ್ಕೆ ಅತಿ ಸಮೀಪದಲ್ಲಿರುತ್ತವೆ. ಇಂತಹ ಗಾದೆ ಮಾತುಗಳಲ್ಲಿ ಒಂದಾದ ಕಣ್ಣಿರುವ ತನಕ ನೋಟ, ಕಾಲಿರುವ ತನಕ ಓಟ ಎಂಬ ಗಾದೆ ಮಾತು ಅರ್ಥಪೂರ್ಣವಾಗಿದೆ. ಮನುಷ್ಯರಲ್ಲಿರಬೇಕಾದ ಹೋರಾಟ ಪಟುತ್ವವನ್ನು ಕುರಿತು ಈ ಗಾದೆ ಉತ್ತೇಜಿತ ನುಡಿಗಳಲ್ಲಿ ಹೇಳುತ್ತದೆ. ಆಪತ್ತು ಎದುರಾದಾಗ ಮನುಷ್ಯ ಕಣ್ಮುಚ್ಚಿ ಕುಳಿತಿರಲಾಗದು. ಹಾಗೆ ಕುಸಿದು ಬಿದ್ದಲ್ಲಿ ವಿಧಿ ಅವರ ಮೇಲೆ ಮಣ್ಣೆಳೆದು ಬಿಡುತ್ತದೆ. ಭವಿಷ್ಯದತ್ತ ಎಷ್ಟೇ ಸೂಕ್ಷ್ಮ ಮುನ್ನೋಟವಿದ್ದರೂ ಅನಿರೀಕ್ಷಿತ ಕಷ್ಟಗಳು ಎದುರಾಗುತ್ತವೆ. ಆಗ ಕಣ್ತೆರೆದು ಎದುರಾಗುವ ಕಷ್ಟವನ್ನು ಪರಿಶೀಲಿಸಬೇಕು. ಪ್ರಶ್ನೆಯಲ್ಲೇ ಉತ್ತರ ಅಡಗಿರುವಂತೆ ಸಮಸ್ಯೆಯ ಬೆನ್ನಲ್ಲೇ ಪರಿಹಾರ ಅಡಗಿರಬಹುದು. ಹಾಗೆಯೇ ಜೀವನದಲ್ಲಿ ನಿಂತಲ್ಲೇ ನಿಲ್ಲದೆ, ಕೂತಲ್ಲೇ ಕೂರದೆ ಧಾವಿಸುತ್ತಿರಬೇಕು. ಕಾಲುಗಳು ಪೂರ್ತಿ ಕುಸಿಯುವ ತನಕ, ಕಣ್ದೃಷ್ಟಿ ಹರಿವ ತನಕ ಬದುಕಿನ ಪಯಣವನ್ನು ಮುಂದುವರಿಸಲೇಬೇಕು. ಈ ಪಯಣವನ್ನು ಒಂಟಿಯಾಗಿ ಮಾಡುವುದಕ್ಕಿಂತ ಕುಟುಂಬ, ಸ್ನೇಹಿತರು, ಸಮಾಜದೊಂದಿಗೆ ಪ್ರೀತಿಪೂರ್ವಕ ನಡವಳಿಕೆಗಳಿಂದ ಉತ್ತಮ ಸಂಬಂಧಗಳನ್ನು ಏರ್ಪಡಿಸಿಕೊಳ್ಳಬೇಕು. ಪಯಣದ ನಡುವೆ ಬಳಲಿ ಬಾಯಾರಿದಲ್ಲಿ ನೀರು ಕೊಟ್ಟು ಉಪಚರಿಸುವುದಕ್ಕೆ ಸಹ ಪಯಣಿಗರು ಬೇಕಾಗುತ್ತಾರೆ. ಈ ಪಯಣದಲ್ಲಿ ನಾವೇನನ್ನು ನಿರೀಕ್ಷಿಸುವೆವೋ ಅದನ್ನೇ ಇತರರಿಗೂ ಮಾಡಬೇಕು ಎಂಬ ಅರ್ಥದಲ್ಲಿ ಈ ಗಾದೆ ಮಾತು ತಿಳಿಸಿಕೊಡುತ್ತದೆ.